ಈಗ ತುಲಾರಾಶಿಯವರಿಗೆ ಈ ಒಂದು ರಾಹುಗ್ರಹ ಬದಲಾಗ್ತಾ ಇರ್ತಕ್ಕಂತಹ ಒಂದು ಪ್ರಭಾವ ಯಾವ ರೀತಿ ಇರುತ್ತೆ ಅನ್ನುವಂತಹದನ್ನು ಕೂಡ ನೋಡೋಣ. ನೋಡಿ, ಮುಖ್ಯವಾಗಿ ಎಲ್ಲರೂ ಆಲೋಚನೆ ಮಾಡುವಂತಹದ್ದು ರಾಹುಗ್ರಹ ಅಂದ ತಕ್ಷಣ ಭಯ, ಭೀತಿ, ಏನೋ ಒಂದು ದುಗುಡ ಉಂಟಾಗ್ತಾ ಇರುತ್ತೆ. ಯಾಕಪ್ಪ ಆ ರೀತಿ ಆಗತ್ತೆ ಅಂತಂದರೆ, ರಾಹುಗ್ರಹ ಅಂತಂದರೆ ಎಲ್ಲರಿಗೂ ಭಯ ಭೀತಿ ಸ್ಟಾರ್ಟ್ ಆಗತ್ತೆ. ಯಾಕೆಂತಂದರೆ ರಾಹುವಿನ ಪ್ರಭಾವ ಅಷ್ಟರ ಮಟ್ಟಿಗೆ ತೊಂದರೆ ಕೊಡೋ ರೀತಿಯಲ್ಲಿರುತ್ತೆ, ಬಾಧೆ ಕೊಡೋ ರೀತಿಯಲ್ಲಿರುತ್ತೆ. ಜೀವನದಲ್ಲಿ ಏನೆಲ್ಲ ಆಸೆಗಳಿರುತ್ತೋ ಅವೆಲ್ಲ ಕೂಡ ಕಳ್ಕೊಳ್ಳುವಂತಹ, ತೊಂದರೆಗಳನ್ನು ಅನುಭವಿಸುವಂತಹ ಸ್ಥಿತಿಗಳಿರುತ್ತೆ. ಪ್ರತಿದಿನ ಕೂಡ ನಾವು ರಾಹುಕಾಲ ಅಂತ ನೋಡ್ತಾ ಇರ್ತೀವಿ, ಒಂದೂವರೆ ಗಂಟೆ ಸಮಯ ಇರುತ್ತೆ. ಆ ಸಮಯದಲ್ಲಿ ಯಾವುದೇ ಕಾರ್ಯಗಳನ್ನ ನಾವು ಮಾಡೋದಿಲ್ಲ, ಶುಭ ಕಾರ್ಯಗಳು ಮಾಡೋದಿಲ್ಲ, ಯಾವುದೋ ಒಂದು ಪ್ರಯತ್ನಗಳ ಒಂದು ಪ್ರಾರಂಭಿಸೋದಿಲ್ಲ. ಈ ರೀತಿ ಯಾಕೆ ಮಾಡ್ತೀವಿ ಅಂತಂದರೆ, ರಾಹುಗ್ರಹನ ನಮ್ಮ ಒಂದು ಸೋಲಾರ್ ಸಿಸ್ಟಮಲ್ಲಿ, ಅಂದರೆ ಒಂದು ಸೌರವ್ಯೂಹದಲ್ಲಿ ನಮ್ಮ ಭೂಮಿಗೆ ಬರುವಂತಹ ಪ್ರಭಾವಗಳಲ್ಲಿ ನಕಾರಾತ್ಮಕವಾದ ಪ್ರಭಾವಗಳಿರುತ್ತೆ, ಅಂದರೆ ನೆಗೆಟಿವ್ ಎನರ್ಜಿ ಇರುತ್ತೆ. ಅಂದರೆ ರಾಹು ಕೇತು ಎರಡೂ ಗ್ರಹಗಳು ಭೂಮಿಗಾಗಲಿ ಸೂರ್ಯನಿಗಾಗಲಿ ಇತರ ಎಲ್ಲ ಗ್ರಹಗಳಿಗಾಗಲಿ ಆಂಟಿ ಕ್ಲಾಕ್ ವೈಸ್ ಸುತ್ತುವಂತಹ ಸ್ಥಿತಿ ಇರುತ್ತೆ. ಹಾಗಾಗಿ ಈ ಒಂದು ರಿವರ್ಸ್ ಆಗಿ ಸುತ್ತುವಂತಹ ಸ್ಥಿತಿ, ಎನರ್ಜಿ ಈ ಎರಡು ಗ್ರಹಗಳಿಗೆ ಮಾತ್ರ ಇರ್ತಕ್ಕಂತಹದ್ದು. ಅದರಲ್ಲಿ ಈಗ ರಾಹುಗ್ರಹದ ಪ್ರಭಾವ ಒಂದೂವರೆ ವರ್ಷಗಳ ಕಾಲ ಒಂದು ರಾಶಿಯಲ್ಲಿ ಸಂಚಾರ ಮಾಡುವಂತಹ ಸ್ಥಿತಿ ಇರುತ್ತೆ. ಈಗ ಕುಂಭರಾಶಿಯಲ್ಲಿ ನಾವು ತಗೊಂಡಾಗ ನೋಡಿ, ಕುಂಭರಾಶಿಯಲ್ಲಿ ಪೂರ್ವಭದ್ರ ನಕ್ಷತ್ರ ಪ್ರವೇಶ ಮಾಡುವಂತಹದ್ದು, ಪೂರ್ವಭದ್ರ ನಕ್ಷತ್ರದ ನಂತರ ಶತಭಿಷ ನಕ್ಷತ್ರಕ್ಕೆ ಪ್ರವೇಶ ಆಗುವಂತಹದ್ದು, ಆ ತದನಂತರ ಧನಿಷ್ಠ ನಕ್ಷತ್ರ ಪ್ರವೇಶ ಮಾಡುತ್ತೆ. ನೋಡಿ, ಮೂರು ನಕ್ಷತ್ರಗಳ ಕೆಳಗಡೆ ಈ ಒಂದು ರಾಹುವಿನ ಪ್ರಭಾವ ಭೂಮಿಗೆ ಬಂದು ಸೇರುವಂತಹದ್ದು. ಅದರಲ್ಲಿಯೂ ಭೂಮಿಗೆ ಬಂದು ಸೇರುವಂತಹ ಈ ಒಂದು ಪ್ರಭಾವ ಈ ಕುಂಭರಾಶಿಯಲ್ಲಿ ಸಂಚಾರ ಮಾಡುವಂತಹ ಸ್ಥಿತಿ ಒಂದೂವರೆ ವರ್ಷ ಅಂದರೆ ಹದಿನೆಂಟು ತಿಂಗಳುಗಳ ಕಾಲ ಇರ್ತಕ್ಕಂತಹದ್ದು. ಈ ಒಂದು ಪ್ರಭಾವ ಮೂರು ನಕ್ಷತ್ರಗಳಿಂದ ಬರುವಂತಹ ಎನರ್ಜಿ, ರಾಹುವಿನ ಎನರ್ಜಿ ಭೂಮಿ ಮೇಲಿರ್ತಕ್ಕಂತಹ ಎಲ್ಲ ರಾಶಿಗಳವರಿಗೆ ಯಾವ ರೀತಿ ಅಂತ ನೋಡಿದ್ರೆ, ಈಗ ತುಲಾ ರಾಶಿಯವರಿಗೆ ಯಾವ ರೀತಿ ಪ್ರಭಾವ ಬೀರುತ್ತೆ, ನಿಮ್ಮ ರಾಶಿಯಿಂದ ಯಾವ ಸ್ಥಾನದಲ್ಲಿ ರಾಹು ಸಂಚಾರ ಆಗ್ತಾ ಇರ್ತಕ್ಕಂತಹದ್ದು. ಹಾಗಾಗಿ ನಿಮ್ಮ ರಾಶಿಯವರಿಗೆ ಆ ಒಂದು ಸ್ಥಾನ ಅಂತಂದರೆ ಪಂಚಮ ಸ್ಥಾನ. ನೋಡಿ, ಇಷ್ಟು ದಿನಗಳ ಕಾಲ ಆರನೇ ಮನೆಯಲ್ಲಿ ಸಂಚಾರ ಅಂದರೆ ಮೀನರಾಶಿಯಲ್ಲಿರ್ತಕ್ಕಂತಹದ್ದು ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು ಇತ್ತು. ಈಗ ಎರಡು ಸಾವಿರದ ಇಪ್ಪತ್ತೈದು ಮೇ ತಿಂಗಳು ಹದಿನೆಂಟನೇ ತಾರೀಕಿಗೆ ಈ ಒಂದು ಕುಂಭರಾಶಿಗೆ ಪ್ರವೇಶ ಮಾಡ್ತಾನೆ. ಒಂದು ಪೂರ್ವಭದ್ರ ನಕ್ಷತ್ರ ಮೂರನೇ ಪಾದಕ್ಕೆ ಸಂಚಾರಕ್ಕೆ ಬರ್ತಾನೆ. ಹಾಗಾಗಿ ಈ ಒಂದು ಪೂರ್ವಭದ್ರ ನಕ್ಷತ್ರ ಬಂದು ಗುರುವಿನ ನಕ್ಷತ್ರ. ಹಾಗೆ ನೋಡಿ, ಗುರುವಿನ ನಕ್ಷತ್ರಕ್ಕೆ ಪ್ರವೇಶ ಮಾಡುವಂತಹ ರಾಹುವಿನ ಪ್ರಭಾವ ಯಾವ ರೀತಿ ಇರುತ್ತೆ ಈ ಒಂದು ತುಲಾರಾಶಿಯವರಿಗೆ ಅನ್ನುವಂತಹದ್ದು. ಎಲ್ಲಿವರೆಗೂ ಈ ಹದಿನೆಂಟು ತಿಂಗಳುಗಳು ಅಂತೇಳಿ ಹೇಳಿದ್ನಲ್ಲ, ಎಲ್ಲಿವರೆಗೂ ಇರ್ತಾನೆ ಅಂತಂದರೆ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ನವೆಂಬರ್ ಇಪ್ಪತ್ತೈದನೇ ತಾರೀಕುವರೆಗೂ ಸಂಚಾರದಲ್ಲಿರ್ತಕ್ಕಂತಹದ್ದು. ಇಷ್ಟು ಸಮಯದಲ್ಲಿ ಯಾವ ಯಾವ ರೀತಿಯ ಬದಲಾವಣೆಗಳು ಬರುತ್ತೆ, ಯಾರಿಗೆಲ್ಲ ಬದಲಾವಣೆಗಳು ಅನುಕೂಲಗಳಾಗತ್ತಾ ಅನಾನುಕೂಲಗಳಾಗತ್ತಾ, ನಿಮ್ಮ ರಾಶಿಯಿಂದ ಪಂಚಮ ಸ್ಥಾನ ಅಂತಂದರೆ ಪೂರ್ವ ಪುಣ್ಯಸ್ಥಾನದಲ್ಲಿರ್ತಕ್ಕಂತಹದ್ದು. ಹಾಗಾಗಿ ಈ ಒಂದು ಸ್ಥಾನ ಯಾವ ಒಂದು ವಿಚಾರಗಳಲ್ಲಿ ಬಲಾಬಲಗಳನ್ನು ಕೊಟ್ಟು ಬಿಡತ್ತೆ ಈ ಒಂದು ರಾಹು ಅನ್ನುವಂತಹ ತಿಳ್ಕೊಳ್ಳೋಣ. ನೋಡಿ, ಈಗ ನಿಮ್ಮ ರಾಶಿಯವರಿಗೆ ಪೂರ್ವಭದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡುವಂತಹ ರಾಹುವು ಈ ಒಂದು ಮೇ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಮೂರನೇ ತಾರೀಕುವರೆಗೂ ಈ ಒಂದು ಪೂರ್ವಭದ್ರ ನಕ್ಷತ್ರದಲ್ಲೇ ಸಂಚಾರ ಮಾಡ್ತಾ ಇರುತ್ತೆ. ಅಂದರೆ ಮೂರನೇ ಪಾದ, ಎರಡನೇ ಪಾದ, ಒಂದನೇ ಪಾದ, ಅಂದರೆ ಈ ಒಂದು ಪಾದಗಳಲ್ಲಿ ಕೂಡ ರಿವರ್ಸ್ ಆಗಿ ಸಂಚಾರ ಮಾಡ್ಕೊಂಡು ಬರ್ತಾ ಇರುತ್ತೆ, ಮುಂದಕ್ಕೆ ಹೋಗಲ್ಲ, ಹಿಂಬದಿಯಲ್ಲಿ ಬರುವಂತಹ ಸ್ಥಿತಿ. ಹಾಗಾಗಿ ಪೂರ್ವಭದ್ರ ನಕ್ಷತ್ರದಲ್ಲಿ ಯಾವ ರೀತಿ ಬಲಬಲವಿರುತ್ತೆ ಅಂತಂದರೆ, ಗುರುವಿನ ನಕ್ಷತ್ರ ಆಗಿದ್ದರಿಂದ ಗುರುವಿನ ನಕ್ಷತ್ರ ಅಂದರೆ ಗುರುಗ್ರಹಕ್ಕೂ ರಾಹುಗ್ರಹಕ್ಕೂ ಆಗಲ್ಲ. ಹಾಗಾಗಿ ಚಾಂಡಾಲ ಯೋಗ ಪ್ರಭಾವ ಉಂಟಾಗತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಬಹಳಷ್ಟು ಜಾಗೃತರಾಗಿರಿ. ನೀವೊಂದು ಪೂರ್ವ ಪುಣ್ಯಸ್ಥಾನ ಅಂತಂದರೆ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಪೂರ್ವ ಪುಣ್ಯಗಳು, ಬಲಾಬಲಗಳು, ಹಿಂದಿನ ಜನ್ಮದಲ್ಲಿ ಕೇಳಿ ಬಂದಿರತಕ್ಕಂತಹ ಯೋಗ ಪ್ರಾಪ್ತಿಗಳು ಇವೆಲ್ಲವೂ ಕೂಡ ಪಡೆಯುವಂತಹ ಒಂದು ಅವಕಾಶಗಳಿರುತ್ತೆ. ಆದರೆ ಈ ಸಮಯದಲ್ಲಿ ನಿಮಗೆ ಕೈಗೆಟಕದಂಗೆ ಎಟಕಿ ಒಂದು ಮಿಸ್ ಆಗುವಂತಹದ್ದು, ತೊಂದರೆಗಳನ್ನು ಅನುಭವಿಸುವಂತಹದ್ದು, ಒಂದು ಒಳ್ಳೊಳ್ಳೆ ಸ್ಥಾನಮಾನಗಳು ಸಿಗುವಂಥ ಅವಕಾಶಗಳು ಕಂಡುಬರುತ್ತೆ. ಆದರೆ ಅಲ್ಲಿಗೆ ಹೋದಂತಹ ಸಂದರ್ಭದಲ್ಲಿ ನಿಮಗೆ ಅಪಮಾನ ಆಗುವಂತಹದ್ದು, ಅವಮಾನಿತರಾಗುವಂತಹ ಸ್ಥಿತಿ ಬಂದುಬಿಡುತ್ತೆ. ಯಾಕಪ್ಪ ಈ ರೀತಿ ಆಗತ್ತೆ ಅಂತಂದರೆ, ನೋಡಿ, ಗುರು ಒಳ್ಳೆಯ ರೀತಿ ಬಲ ಬಲ ಕೊಡೋಣ ಅಂತ ಪೂರ್ವಭದ್ರ ನಕ್ಷತ್ರದ ಎನರ್ಜಿ ಸಿಗ್ತಾ ಇರುತ್ತೆ. ಆದರೆ ಇಲ್ಲಿ ರಾಹುಗೂ ಈ ಒಂದು ಗುರುವಿನ ನಕ್ಷತ್ರಕ್ಕೂ ವೈಬ್ರೇಷನ್ ಆಗುತ್ತೆ, ಡಿಸ್ಟರ್ಬೆನ್ಸ್ ಆಗುತ್ತೆ. ಈ ಒಂದು ಸ್ಥಿತಿ ವೈಪರೀತ್ಯ ಇರೋದ್ರಿಂದ ಈ ಒಂದು ಸಮಯದಲ್ಲಿ ಗುರುಗ್ರಹ ಮತ್ತು ರಾಹುಗ್ರಹಕ್ಕೆ ಸಂಧಿಶಾಂತಿ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ತುಂಬ ಶುಭ ಫಲಗಳನ್ನು ಪಡೆಯಬಹುದಾಗಿರುತ್ತೆ. ಇನ್ನು ಈ ಒಂದು ರಾಹುವು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಮೂರನೇ ತಾರೀಕಿಗೆ ಶತಭಿಷ ನಕ್ಷತ್ರಕ್ಕೆ ಪ್ರವೇಶ ಮಾಡುವಂತಹದ್ದು. ಎಲ್ಲಿವರೆಗೂ ಇರ್ತಾನೆ ಅಂತಂದರೆ ಎರಡು ಸಾವಿರದ ಇಪ್ಪತ್ತಾರು ಜುಲೈ ಎರಡನೇ ತಾರೀಕುವರೆಗೂ ಇರ್ತಕ್ಕಂತಹದ್ದು. ನೋಡಿ, ಶತಭಿಷ ನಕ್ಷತ್ರದಲ್ಲಿ ನಾಲ್ಕು ಪಾದಗಳಲ್ಲಿ ಸಂಚಾರ ಮಾಡ್ತಾನೆ ರಾಹು.
ರಿವರ್ಸ್ ಆಗಿ ನಾಲ್ಕನೇ ಪಾದ ಮೂರು ಎರಡು ಒಂದು ಈ ನಾಲ್ಕು ಪಾದಗಳ ಸಂಚಾರ ಮಾಡುವಂಥ ಸಮಯದಲ್ಲಿ ಈ ಶತಭಿಷ ನಕ್ಷತ್ರ ರಾಹುವಿನ ನಕ್ಷತ್ರ ಆಗಿರೋದ್ರಿಂದ ಇಲ್ಲಿ ನಿಮಗೆ ರಿವರ್ಸ್ ರಿವರ್ಸ್ ಆಗಿ ಭಾಗ್ಯಗಳು ಬರುವಂತಹ ಒಂದು ಯೋಗ ಅವಕಾಶಗಳು, ಪೂರ್ವ ಕುಲ ಪುಣ್ಯ ಪ್ರಾಪ್ತಿಗಳು, ಅಂದರೆ ಹಿಂದಿನ ಜನ್ಮದಲ್ಲಿ ನೀವೇನೇನು ಕೇಳ್ಕೊಂಡು ಬಂದಿದ್ದೀರೋ ಅವೆಲ್ಲವೂ ಕೂಡ ನಿಮಗೆ ನೀವು ಯೋಚನೆಗೆ ಬರೋದಿಲ್ಲ, ನಿಮ್ಮ ಗಮನಕ್ಕೆ ಬರೋದಿಲ್ಲ. ಆ ರೀತಿ ಅಗೋಚರವಾಗಿ ನಿಮಗೆ ಒಂದು ಪುಣ್ಯ ಭಾಗ್ಯಗಳು ಲಭಿಸ್ಬಿಡುತ್ತೆ, ಆ ಒಂದು ಅವಕಾಶಗಳು ಬಂದುಬಿಡುತ್ತೆ, ಆ ಒಂದು ಸದವಕಾಶಗಳು ಬರುತ್ತೆ. ಬಹುಮುಖ್ಯವಾಗಿ ಅಬ್ರಾಡ್ಗೆ ಹೋಗುವಂತಹ ವಿದ್ಯಾರ್ಥಿಗಳಿಗೆ ತುಂಬಾ ಶುಭ ಫಲದಾಯಕ. ಯಾರೆಲ್ಲ ವಿದ್ಯಾಭ್ಯಾಸ ಮುಗಿಸಿ ಇಲ್ಲ ಇನ್ನು ಉನ್ನತ ವ್ಯಾಸಂಗಕ್ಕೋಸ್ಕರ ಹೋಗ್ತಾ ಇರ್ತಕ್ಕಂತಹವರು, ಇಲ್ಲ ಉನ್ನತ ಉದ್ಯೋಗಕ್ಕೆ ಹೋಗ್ತಾ ಇರ್ತಕ್ಕಂತಹವರು, ಆದಾಯಗಳನ್ನು ಸಂಪಾದಿಸಬೇಕು ಅಂತ ಇರ್ತಕ್ಕಂತಹ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥವ್ರಿಗೆಲ್ರಿಗೂ ಕೂಡ ಅಬ್ರಾಡ್ಗೆ ಹೋಗುವಂತಹ ಅವಕಾಶಗಳು, ನೀವು ಸುಮ್ಮನೆ ಅಪ್ಲೈ ಮಾಡಿದ್ರೆ ಸಾಕು, ವೀಸಾ ಅಪ್ರೂವಲ್ ಆಗುವಂತಹದ್ದು, ನಿಮಗೆ ಅಲ್ಲಿ ಕಂಪ್ನಿಗಳಲ್ಲಿ ಸೊ ನಿಮ್ಮ ಒಂದು ರೆಕಗ್ನಿಷನ್ ಸಿಗುವಂತಹದ್ದು, ಈ ಒಂದು ಅವಕಾಶಗಳು ಸಿಗುವಂತಹದ್ದು ಇರುತ್ತೆ. ಹಾಗೆ ಪ್ರಯತ್ನ ಮಾಡಿ. ಈ ಒಂದು ಸಮಯದಲ್ಲಿ ಇಷ್ಟು ಸಮಯ ತುಂಬ ಅತ್ಯದ್ಭುತವಾಗಿ ರಿವರ್ಸ್ ಆಗಿ ನಡೆಯುವಂತಹ ಯೋಗ ಫಲಗಳು ಚೆನ್ನಾಗಿ ಸಿಗುತ್ತೆ. ಬಹುಮುಖ್ಯವಾಗಿ ಇತರರಿಗೆ ಅಂದರೆ ವಿದ್ಯಾ ವಿದ್ಯಾರ್ಥಿಗಳಿಗೆ ಅಂತಲ್ಲ, ಬೇರೆ ಎಲ್ಲರಿಗೂ ಸಹ ಮುಖ್ಯವಾಗಿ ಯಾರಿಗೆಲ್ಲ ಅಂತಂದರೆ ಈ ಗೋಲ್ಡ್ ಸ್ಮಿತ್ ವ್ಯಾಪಾರಸ್ಥರಿಗೆ, ಮತ್ತು ಫೈನಾನ್ಸ್ ನಡೆಸ್ತಾ ಇರ್ತಕ್ಕಂತಹ ಅವರಿಗೆ, ಹಣಕಾಸಿನ ವಿಲೇವಾರಿ ಟ್ರಾನ್ಸಾಕ್ಷನ್ ಮಾಡ್ತಾ ಇರ್ತಕ್ಕಂತಹ ಅವರಿಗೆ, ಬ್ಯಾಂಕ್ ವ್ಯವಹಾರಸ್ಥರಿಗೆ, ಇವರೆಲ್ಲರಿಗೂ ಕೂಡ ತುಂಬ ಶುಭದಾಯಕ. ವಿಶೇಷವಾಗಿ ಸ್ತ್ರೀಯರಿಗೆ ತುಂಬ ಸೌಖ್ಯ ಕೊಡುವಂತಹ ಸಮಯ ಈ ಸಮಯ ಆಗಿರುತ್ತೆ. ಮತ್ತು ನಿಮ್ಮ ಪ್ರಯತ್ನ ಕಾರ್ಯಗಳು ಬಲಾಬಲಗಳು ತುಂಬ ಅಭಿವೃದ್ಧಿಯಲ್ಲಿರುತ್ತೆ. ನೀವೇನೇ ಪ್ರಯತ್ನ ಮಾಡಿ ಸಾಧಿಸ್ತೀರಾ. ಮತ್ತು ನಿಮಗೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆ ಸಹಯೋಗ, ಮಿತ್ರತ್ವ ಆಗ್ಬಿಡುತ್ತೆ. ವಿದ್ಯಾರ್ಥಿಗಳು ಅಷ್ಟೇ, ಬೇರೆ ಇತರ ಯಾವುದೇ ಈ ಒಂದು ವ್ಯಕ್ತಿಗಳು ಈ ಒಂದು ತುಲಾರಾಶಿಯಲ್ಲಿರ್ತಕ್ಕಂತಹ ಅವರಿಗೆ ಕೂಡ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳ ಒಂದು ಸಂಪರ್ಕ, ಅವರ ಒಂದು ಪರಿಚಯ, ಅವರ ಒಂದು ಸ್ನೇಹ, ಅದರಿಂದ ಒಳ್ಳೆಯ ರೀತಿಯ ಒಂದು ಅಭಿವೃದ್ಧಿ, ಸಹಕಾರ ನಿಮಗೆ ಸಿಗುವಂತಹದ್ದಿರುತ್ತೆ. ಮತ್ತು ನಿಮಗೆ ಪ್ರಯತ್ನ ಏನೇ ಮಾಡಿ ದೊಡ್ಡ ದೊಡ್ಡ ಪ್ರಯತ್ನಗಳಿಗೆ ಕೈ ಹಾಕ್ತೀರಾ, ಸಕ್ಸಸ್ ಸಿಗುತ್ತೆ. ಈ ಒಂದು ಸಮಯ ಅತ್ಯುತ್ತಮವಾಗಿರುತ್ತೆ. ರಿವರ್ಸ್ ಆಗಿ ಆದರೂ ಕೂಡ ಬಲಾಬಲಗಳು ಕೊಟ್ಬಿಡುತ್ತೆ. ಯಾಕೆಂದರೆ ರಾಹುವಿನ ನಕ್ಷತ್ರದ ಪ್ರಭಾವ ನೇರವಾಗಿ ರಾಹುವಿನ ಮೇಲೆ ಬಿದ್ದು ಒಂದು ಭೂಮಿಗೆ ತಲುಪುವಂತಹದ್ದು, ನಿಮ್ಮ ರಾಶಿಗೆ ಸೇರುವಂತಹದ್ದು, ಈ ರೀತಿಯ ಫಲಾಫಲಗಳು ಸಿಗುವಂತಹ ಸ್ಥಿತಿ ನಿಮ್ಮದಾಗಿರುತ್ತೆ. ಇನ್ನು ಈ ಒಂದು ರಾಹುಗ್ರಹವು ಧನಿಷ್ಠ ನಕ್ಷತ್ರಕ್ಕೆ ಪ್ರವೇಶ ಮಾಡುವಂತಹದ್ದು ಈ ಒಂದು ಎರಡು ಸಾವಿರದ ಇಪ್ಪತ್ತಾರರ ಜುಲೈ ಎರಡನೇ ತಾರೀಕಿಂದ ಆಚೆಗೆ ಈ ಒಂದು ಧನಿಷ್ಠ ನಕ್ಷತ್ರದಲ್ಲಿ ನಾಲ್ಕನೇ ಪಾದ ಮತ್ತು ಮೂರನೇ ಪಾದದಲ್ಲಿ ಪ್ರವೇಶ ಮಾಡಿಕೊಂಡಿರುತ್ತೆ. ಅದು ಕುಂಭರಾಶಿಯಲ್ಲಿ. ಎಲ್ಲಿವರೆಗೂ ಇರ್ತಾನಪ್ಪ ಅಂತಂದರೆ ಎರಡು ಸಾವಿರದ ಇಪ್ಪತ್ತಾರರ ನವೆಂಬರ್ ಇಪ್ಪತ್ತೈದನೇ ತಾರೀಕುವರೆಗೂ ಕೂಡ ಇರ್ತಕ್ಕಂತಹದ್ದು. ಹಾಗೆ ಈ ಒಂದು ಕೊನೆಯ ಸಮಯದಲ್ಲಿ ಧನಿಷ್ಠ ನಕ್ಷತ್ರ ಕುಜಗ್ರಹದ ನಕ್ಷತ್ರ.
ಹಾಗಾಗಿ ಕುಜಗ್ರಹಕ್ಕೂ ರಾಹುಗ್ರಹಕ್ಕೂ ಪರಿಪೂರ್ಣವಾದಂತಹ ಶತ್ರುಭಾವ ಇರುತ್ತೆ. ಹಾಗಾಗಿ ಪರಮಶತ್ರು ಆಗಿರುತ್ತೆ. ಹಾಗಾಗಿ ಈ ಒಂದು ಸಮಯ ತುಂಬಾ ಜಾಗೃತಿಯಿಂದ ಇರಬೇಕು. ಯಾವುದೇ ಒಂದು ದೊಡ್ಡ ದೊಡ್ಡ ಕೈಗೆ ಎಟುಕುವಂತಹ ಕೆಲಸಗಳಿಗೆ ಕೈ ಹಾಕಬೇಡಿ, ಮತ್ತು ಯಾವುದೇ ಒಂದು ಪ್ರಯತ್ನ ಕಾರ್ಯಗಳಿಗೆ ಪ್ರಯತ್ನ ಮಾಡೋಕ್ಕೆ ಹೋಗಬೇಡಿ. ದುಡ್ಡು ಕಾಸು ವಿಚಾರದಲ್ಲಿ ತುಂಬ ಜಾಗೃತರಾಗಿರಬೇಕು. ಈ ಸಮಯದಲ್ಲಿ ಸಂಪಾದಿಸಿರ್ತಕ್ಕಂತಹ ದುಡ್ಡು ಎಲ್ಲವೂ ಕೂಡ ಯಾರೋ ಒಂದು ವ್ಯಕ್ತಿಗಳು ಕೇಳೋದ್ರಿಂದ ಅಥವಾ ಒಂದು ನಿಮ್ಮ ಹತ್ರ ಇಂದ ತಗೊಳ್ಳೋದ್ರಿಂದ ನಿಮಗೆ ಬರುವ ಸಾಧ್ಯತೆಗಳು ಇರೋದಿಲ್ಲ. ಮತ್ತು ಬಹುಮುಖ್ಯವಾಗಿ ದಂಪತಿಗಳು ತುಂಬ ಜಾಗೃತಿಯಿಂದ ಇರಬೇಕು. ನೋಡಿ, ಡೇಟ್ ಜ್ಞಾಪಕ ಮಾಡ್ಕೋಬೇಕು. ನಿಮ್ಮ ನಿಮ್ಮ ಜಾತಕಗಳಲ್ಲಿ ಕೂಡ ಈ ಒಂದು ಸ್ಥಾನದಲ್ಲಿ ಏನಾದರೂ ಈ ಸಮಯದಲ್ಲಿ ಈ ನಿಮಗೆ ಜಾತಕದಲ್ಲಿ ಇತ್ತು ಅಂತಂದರೆ, ರಾಹು ತುಲಾರಾಶಿಯವರಿಗೆ ಕುಂಭರಾಶಿಯಲ್ಲಿ ನಿಮ್ಮ ಜಾತಕಗಳಲ್ಲಿ ಇತ್ತು ಅಂತಂದರೆ ಈ ಸಮಯದಲ್ಲಿ ಈ ಒಂದು ಪ್ರಯೋಗಗಳು ಬಹಳಷ್ಟು ನಡೆಯುತ್ತೆ. ಹಾಗಾಗಿ ಈ ಒಂದು ದಂಪತಿಗಳಿಗೆ ತುಂಬ ಅಡಚಣೆಗಳು ಆಗುವಂತಹದ್ದು, ತೊಂದರೆಗಳುಂಟಾಗುವಂತಹದ್ದು, ಗಂಡ ಹೆಂಡತಿ ಮಧ್ಯೆ ಕ್ಷುಲ್ಲಕವಾದಂತಹ ಕಾರಣಗಳಿಗೆ ದೊಡ್ಡದಾದಂತಹ ಒಂದು ತೊಂದರೆಗಳವರೆಗೂ ಕೂಡ ಗಲಾಟೆ, ಒಂದು ವೈರಾಗ್ಯ, ವೈಷಮ್ಯ, ದ್ವೇಷ, ಮನೆಯಲ್ಲಿ ಅವ್ರಿಗೆ ಪ್ರಾಣಗಳಿಗೆ ಕುತ್ತಾಗುವಷ್ಟರ ಮಟ್ಟಿಗೆ ಒಬ್ರಿಗೊಬ್ಬರು ತುಂಬ ದೂಷಿಸ್ಕೊಳ್ಳುವಂಥ ಸ್ಥಿತಿಗೆ ಹೊರಟೋಗ್ತಾರೆ. ಹಾಗಾಗಿ ತುಂಬ ಜಾಗೃತೆಯಿಂದ ರೀ. ಈ ಸಮಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡಿ, ಒಂದು ಒಂಬತ್ತು ಮಂಗಳವಾರಗಳಂದು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಿ ಮನೆಯಲ್ಲಿ ತೊಗರಿ ಧಾನ್ಯದ ಮೇಲೆ ತುಪ್ಪದ ದೀಪವನ್ನು ಬೆಳೆಸೋದ್ರಿಂದ ಈ ಒಂದು ದೋಷ ಪರಿಹಾರ ಆಗತ್ತೆ. ಹಾಗಾಗಿ ಒಟ್ಟಾರೆಯಾಗಿ ಈ ಒಂದು ಮೂರು ನಕ್ಷತ್ರಗಳ ಪ್ರಭಾವ, ರಾಹುವಿನ ಪ್ರಭಾವ ತುಲಾರಾಶಿಯ ಮೇಲೆ ಈ ರೀತಿಯ ಒಂದು ಸ್ಥಿತಿಯಲ್ಲಿರ್ತಕ್ಕಂತಹದ್ದು. ಹಾಗೆ ನಾನು ತಿಳಿಸಿರ್ತಕ್ಕಂಥ ಈ ಪರಿಹಾರಗಳೆಲ್ಲವೂ ಕೂಡ ನೀವು ಆ ಒಂದು ಕಾಲಕ್ಕೆ ತಕ್ಕಂತೆ ನೀವು ಪರಿಹಾರ ಮಾಡಿಕೊಂಡಿದ್ದೆ ಆದರೆ ನೀವು ಒಂದು ಒಳ್ಳೆಯ ರೀತಿಯ ಒಂದು ಪ್ರತಿಫಲಗಳನ್ನ ಪಡಿಬೋದು. ಯಾಕಪ್ಪ ಅಂತಂದರೆ ರಾಹು ಹೇಳ್ತಾ ಇದ್ದೆ ದುಷ್ಟಗ್ರಹ ಪೀಡಗ್ರಹ ಅಂತ, ಆದರೂ ಸಹ ಇರ್ತಕ್ಕಂತಹ ಸ್ಥಾನ ಬಂದು ಷಷ್ಠಾಷ್ಟಮ ವ್ಯಯ ಸ್ಥಾನ ಅಲ್ಲ, ಪಂಚಮ ಸ್ಥಾನದಲ್ಲಿ ಸಂಚಾರ. ಹಾಗಾಗಿ ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡುವಂತಹ ಸಮಯದಲ್ಲಿ ಕೆಟ್ಟ ಗ್ರಹಗಳು ಕೂಡ ಶುಭ ಫಲಗಳನ್ನು ಕೊಡುವಂತಹ ಒಂದು ಬಲ ಆ ಗ್ರಹಗಳಿಗಿರುತ್ತೆ. ಹಾಗೆ ಗ್ರಹಗಳಿಗೆ ನಿಮ್ಮ ರಾಶಿ ಮೇಲೆ ಯಾವುದೇ ರೀತಿ ಕೋಪ, ತಾಪ, ಒಂದು ದ್ವೇಷ ಇರೋದಿಲ್ಲ. ಆದರೂ ಕೂಡ ಆ ಸ್ಥಾನದಿಂದ ನೋಡ್ತಾ ಇರ್ತಕ್ಕಂಥ ಸ್ಥಿತಿ ನಿಮಗೆ ಪೂರ್ವ ಪುಣ್ಯಸ್ಥಾನ ಆಗಿರೋದ್ರಿಂದ ಒಳ್ಳೆಯ ಒಂದು ಸೌಭಾಗ್ಯ ಅಂತೇಳಿ ಹೇಳ್ಬೋದು, ಉತ್ತಮ ಫಲ ಅಂತೇಳಿ ಹೇಳ್ಬೋದು. ಸಂಚಾರ ಮಾಡುವಂಥ ರಾಹುವಿನ ಸ್ಥಿತಿ ಒಳ್ಳೆಯ ಯೋಗ್ಯತೆಗಳನ್ನು ನಿಮ್ಮ ಜೀವನದಲ್ಲಿ ಮಾರ್ಪಾಟುಗಳನ್ನು ಕೊಟ್ಬಿಡತ್ತೆ. ಈ ಸಮಯದಲ್ಲಿ ಯಾರಿಗೆಲ್ಲ ರಾಹು ದಶೆ ನಡೀತಾ ಇದೆ, ರಾಹು ಭುಕ್ತಿ ನಡೀತಾ ಇದೆ, ನಿಮ್ಮ ನಿಮ್ಮ ಜಾತಕಗಳಲ್ಲಿ ನೀವು ನೋಡ್ಕೋಬೇಕು. ಆ ಒಂದು ನೋಡಿಕೊಂಡಾಗ ಈ ಒಂದು ರೀತಿ ದಶೆ ಆಗಲಿ, ಮತ್ತು ನಿಮ್ಮ ರಾಶಿಯಿಂದ ಪಂಚಮದಲ್ಲೇ ಯಾರಿಗೆಲ್ಲ ರಾಹು ಇರ್ತಾನೆ ಅಂತಹ ಅವ್ರಿಗೆ ಇವಾಗ ತುಂಬ ಶ್ರೇಷ್ಠವಾದಂಥ ಕಾಲ ಈ ಒಂದೂವರೆ ವರ್ಷಗಳ ಕಾಲ ಅಂತೇಳಿ ಹೇಳ್ಬೋದು. ಒಟ್ಟಾರೆಯಾಗಿ ಎಲ್ರಿಗೂ ಕೂಡ ರಾಹುಗ್ರಹಕ್ಕೆ ಆದಿದೇವತೆಯಾದಂತಹ ಒಂದು ಶಕ್ತಿ ಮಾತಾ ದುರ್ಗಾ ಮಾತಾ ದೇವಿಯ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತ ದೇವಿಯನ್ನು ಪ್ರಾರ್ಥಿಸ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.